ಪಂಜಾಬ್ ವಿರುದ್ಧ ಆರ್ ಸಿ ಬಿ ತಂಡ ದೊಡ್ಡ ಬದಲಾವಣೆ ಹೇಗಿರಲಿದೆ R C B playing eleven? Rajasthan Royals ವಿರುದ್ಧ ನಾಲ್ಕು ಗಂಟೆ ಮ್ಯಾಚಲ್ಲಿ ಆರ್ ಸಿ ಬಿ ತಂಡ ಭರ್ಜರಿಯಾಗಿ ಗೆದ್ದಿದೆ, ಒಂಬತ್ತು ವಿಕೆಟ್ಗಳಿಂದ ಜಯ. ಮುಂದಿನ ಪಂದ್ಯ ಏಪ್ರಿಲ್ ಹದಿನೆಂಟನೇ ತಾರೀಕು R C B versus Punjab Chinnaswamy ಸ್ಟೇಡಿಯಂನಲ್ಲಿ. R C B playing ಲೆವೆನ್ನಲ್ಲಿ ಬದಲಾವಣೆ ಆಗಲೇಬೇಕು. ಈ ಆಟಗಾರ ಜಾಗದಲ್ಲಿ ಹೊಸ ಪ್ಲೇಯರ್ ಬರಬೇಕು. ಪ್ಲೇಯಿಂಗ್ ಲೆವೆನ್ನಲ್ಲಿ ಏನಪ್ಪ ಚೇಂಜಸ್ ಆಗುತ್ತೆ ಅಂದರೆ, ಲಿವಿಂಗ್ಸ್ಟನ್ ಜಾಗದಲ್ಲಿ ರೋಮಿಯೋ ಶೆಪರ್ಡ್ ಅಥವಾ ಜೇಕಬ್ ಬೆಥೆಲ್ ಅವರು ಎಂಟ್ರಿ ಕೊಡಲೇಬೇಕು. ಲಿವಿಂಗ್ಸ್ಟನ್ ಪಂಜಾಬ್ ವಿರುದ್ಧ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೋ ಕೊಡೋದು ನನಗಂತೂ ಕೂಡ ಗೊತ್ತಿಲ್ಲ. ಲಾಸ್ಟ್ ಟೈಮು ಅವರು ಪಂಜಾಬಲ್ಲೇ ಇದ್ದರು, ಆದರೆ ಈ ಸಲ ನಮ್ಮ ಆರ್ ಸಿ ಬಿ ತಂಡದಲ್ಲೇ ಇದ್ದಾರೆ. ರೀಸೆಂಟಾಗಿ ಅವರ ಫಾರ್ಮು ಡಿಪ್ ಆಗಿದೆ. ಬೌಲಿಂಗು ಅಲಕ್ ಬುಲಕ್ಕಲ್ಲಿ ಆಗ್ತಾರೆ, ಬ್ಯಾಟಿಂಗ್ ಇನ್ನೂ ಕೂಡ ಆಡಬೇಕು. Best out of form Livingstone ಅವರನ್ನು ತೆಗೆದು ರೋಮಿಯೋ ಶೆಪರ್ಡ್ನ ಹಾಕಿದ್ರೆ ಬೆಟರು. ರೋಮಿಯೋ ಶೆಪರ್ಡ್ ಬಂದರೆ ಡೇವಿಡ್ ಜೊತೆ ಅವರು ಕಾಂಬಿನೇಷನ್ ಆಗ್ತಾರೆ, ನಾಯಿಗೊಡ್ದಂಗೆ ಹೊಡೆಯೋದಂತೂ ಗ್ಯಾರಂಟಿ. ಇದು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನಲ್ಲಿ ಬದಲಾವಣೆ ಆಗೋದು. ಮತ್ತೊಂದು ಬದಲಾವಣೆ ಏನಪ್ಪ ಅಂದರೆ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯೇಶ್ ಶರ್ಮನ ಕರ್ಕೊಂಬರ್ಬೇಕು. ಲಾಸ್ಟ್ ಟೈಮು ರಸಿಕ್ ಸಲಾಮ್ನ ಕರ್ಕೊಂಬಂದರು, ಅವರು ಕೂಡ ಅಷ್ಟು ಎಫೆಕ್ಟಿವ್ ಆಗಿರಲಿಲ್ಲ. ಈ ಸಲ ಸುಯೇಶ್ ಶರ್ಮನ ಕರ್ಕೊಂಬಂದರೆ ಬೆಟರ್ ಅಂತಲೇ ಹೇಳ್ತೀನಿ. ಆರ್ ಸಿ ಬಿ ಪಂಜಾಬ್ ವಿರುದ್ಧ ಒಂದು ದೊಡ್ಡ ಬದಲಾವಣೆ ಮಾಡಲೇಬೇಕು. ಲಿವಿಂಗ್ಸ್ಟನ್ ನಮಗೆ ಬೇಕಾಗಿಲ್ಲ, ದೈತ್ಯ ದಾಂಡಿಗ ರೋಮಿಯೋ ಶೆಪರ್ಡ್ ಎಂಟ್ರಿ ಕೊಡ್ತಾರೆ. ಸಾಲ್ಟ್, Virat Kohli ಎಂದಿನಂತೆ ಬ್ಲಾಸ್ಟ್ ಓಪನಿಂಗ್ ಮಾಡೇ ಮಾಡ್ತಾರೆ, ಬರೆದಿಟ್ಕೊಳ್ಳಿ.